ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. tonasanahalli ಏಪ್ರಿಲ್ ಆರರಿಂದ ಒಂಬತ್ತರವರೆಗೆ ಜಾತ್ರಾ ಮಹೋತ್ಸವ. ಗ್ರಾಮದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರವಾಗಿರುವ ಸದ್ಗುರು ಮಲ್ಲಣ್ಣಪ್ಪ ಮಹಾರಾಜರು, Allama Prabhu ಹಾಗೂ ಸುಲ್ತಾನೆ ಅಡ್ಡದ ಶಹವಲಿಯವರ ಜಾತ್ರಾ ಮಹೋತ್ಸವ ಏಪ್ರಿಲ್ ಆರರಿಂದ ಒಂಬತ್ತರವರೆಗೆ ವೈಭವದಿಂದ ಜರುಗಲಿದೆ ಎಂದು Allama Prabhu ಸಂಸ್ಥಾನ ಮಠದ ಪೂಜ್ಯರಾದ ಧರ್ಮರತ್ನ ಡಾಕ್ಟರ್ ಮಲ್ಲಣ್ಣಪ್ಪ ಮಹಾಸ್ವಾಮಿಗಳು ಹೇಳಿದರು. ಅವರು tonasanahalli allamaprabhu ಸಂಸ್ಥಾನದ ಮಠದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಏಪ್ರಿಲ್ ಆರರಂದು ರವಿವಾರ ರಾತ್ರಿ ಹತ್ತು ಮೂವತ್ತು ಗಂಟೆಗೆ ಗಂಧೋತ್ಸವ ಕಾರ್ಯಕ್ರಮ ಜರುಗುವುದು. ಏಪ್ರಿಲ್ ಏಳರಂದು ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಭವ್ಯವಾದ ರಥೋತ್ಸವ ಸಾಗುವುದು. ಏಳು ಮೂವತ್ತು ಗಂಟೆಗೆ ಸರ್ವಧರ್ಮಗಳ ಧರ್ಮಸಭೆ ನಡೆಯುವುದು. ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ಸೊನ್ನದ ವಿರಕ್ತ ಮಠದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಚಿತ್ತಾಪುರದ ಕಂಬಳೇಶ್ವರ ಮಠದ ಸೋಮಶೇಖರ ಶಿವಾಚಾರ್ಯರ ಜೊತೆ ಅನೇಕ ಮಠಾಧೀಶರು ಉಪಸ್ಥಿತರಿರುವರು. ಸಭೆಯನ್ನ ರಾಜ್ಯದ ಸರ್ಕಾರದ ವೈದ್ಯಕೀಯ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ಮತ್ತು ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಬಸವರಾಜ್ ಮತ್ತಿಮಡು ಅವರು ಉದ್ಘಾಟಿಸುವರು. ಕೆಕೆಆರ್ಡಿಬಿ ಅಧ್ಯಕ್ಷ ಮತ್ತು ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಮತ್ತು ರಾಷ್ಟ್ರೀಯ ಕೂಲಿ ಮಹಾಸಂಘದ ಅಧ್ಯಕ್ಷರಾದ ರಮೇಶ್ ದಾದಾ ಪಾಟೀಲ್ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡುವರು. ಧರ್ಮಸಭೆಯ ಅಧ್ಯಕ್ಷತೆಯನ್ನ ಎಂಎಲ್ ತಿಪ್ಪಣ್ಣಪ್ಪ ಕಮಕನೂರ ವಹಿಸಿಕೊಳ್ಳುವರು ಅಂತ ತಿಳಿಸಿದ್ರು. ಈ ಪತ್ರಿಕಾಗೋಷ್ಠಿಯಲ್ಲಿ ನಿಂಗಣ್ಣಗೌಡ ಪೊಲೀಸ್ ಪಾಟೀಲ, ಮಹದೇವ ಬಂದಳ್ಳಿ, ಬಸವರಾಜ್ ಗೋಳಿದ, ಮಹಾಲಿಂಗ ಪೂಜಾರಿ, ಬಸವರಾಜ್ ಮದ್ರಕಿ, ಮಂಜುನಾಥ ಎಟೆಗ, ಮಲ್ಲಿಕಾರ್ಜುನ ನಾಟಿಕಾರ, ಬಸವರಾಜ್ ಭಟ್ವಾಳ ಉಪಸ್ಥಿತರಿರುವರು.
सद्गुरु श्री मल्लणप्प महाराज की जय। सद्गुरु श्री मल्लणप्प महाराज की जय। श्री Allama Prabhu महाराज की जय। सद्गुरु श्री Allama Prabhu महाराज की जय। सद्गुरु मल्लणप्प महाराज की जय।
ಓಂ ಶ್ರೀ ಗುರುಭ್ಯೋ ನಮಃ. ಕಲಬುರಗಿಯ ಜಿಲ್ಲೆಯ Shahabad ತಾಲೂಕಿನ ಸುಕ್ಷೇತ್ರ tonasanahalliಯಲ್ಲಿ ನಡೆಯುವಂಥ ವಿಶೇಷವಾಗಿರ್ತಕ್ಕಂಥ ಭಾವೈಕ್ಯತೆ ಜಾತ್ರಾ ಮಹೋತ್ಸವ, ಹಿಂದೂ ಮುಸ್ಲಿಮರು ಸೇರಿ ಮಾಡುವಂಥ ಜಾತ್ರಾ ಮಹೋತ್ಸವ ಇವತ್ತು ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಭಾವೈಕ್ಯತೆ ಅನ್ನುವಂಥ ವಿಚಾರವನ್ನು ಹೇಳುತ್ತಾ, ಜಾತ್ರಾ ಮಹೋತ್ಸವವು ಲಿಂಗೈಕ್ಯ ಸದ್ಗುರು ಶ್ರೀ ಮಲ್ಲಣ್ಣಪ್ಪ ಮಹಾರಾಜರು, ಶ್ರೀ Allama Prabhu ಹಾಗೂ ಮುಸ್ಲಿಂ ಸಂತ ಸುಲ್ತಾನ್ ಅಹಮದ್ ಶಾವಲಿ, ಈ ಮೂರು ಜಾತ್ರಾ ಮಹೋತ್ಸವವು Allama Prabhu ಸಂಸ್ಥಾನ ಮಠದಲ್ಲಿ ನಡೀತಾ ಇದೆ. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವು ಏಪ್ರಿಲ್ ತಿಂಗಳಲ್ಲಿ ಆರನೇ ತಾರೀಕದಿಂದ ಒಂಬತ್ತನೇ ತಾರೀಕುವರೆಗೂ ಕಾರ್ಯಕ್ರಮ ನಡೀತಾ ಇದೆ. ಆರನೇ ತಾರೀಕು ಕಾರ್ಯಕ್ರಮ ವಿಶೇಷವಾಗಿರ್ತಕ್ಕಂಥದ್ದು ಶ್ರೀಗಂಧವೇರಿಸುವ ಕಾರ್ಯಕ್ರಮ ಸಂಜೆ ಹತ್ತುವರೆ ಗಂಟೆಗೆ, ಮತ್ತು ಏಳನೇ ತಾರೀಕು ಭವ್ಯವಾದ ರಥೋತ್ಸವ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ರಥೋತ್ಸವ ನಡೀತಾ ಇದೆ. ಮತ್ತು ಧರ್ಮಸಭೆಯು ಏಳು ಗಂಟೆ ಮೂವತ್ತು ನಿಮಿಷಕ್ಕೆ, ಏಳನೇ ತಾರೀಕು ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಧರ್ಮಸಭೆ ನಡೀತಾ ಇದೆ. ಧರ್ಮಸಭೆಯಲ್ಲಿ ವಿವಿಧ ಸ್ವಾಮೀಜಿಗಳು ಭಾಗವಹಿಸ್ತಾ ಇದ್ದಾರೆ, ಸಾಹಿತಿಗಳು, ಕಲಾವಿದರು ಭಾಗವಹಿಸ್ತಾ ಇದ್ದಾರೆ. ಹತ್ತು ಜನ ಕಲಾವಿದರು ಮತ್ತು ಸಾಹಿತಿಗಳು ಸಾಧಕರನ್ನು ಗುರುತಿಸಿ ಶ್ರೀಮಠದಿಂದ ಪ್ರಶಸ್ತಿಯು ಪ್ರದಾನ ಮಾಡಲಾಗುವುದು. ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಶ್ರೀ ಬಸವರಾಜ್ ಮತ್ತಿಮೂಡು ಶಾಸಕರು, ಕಲಬುರಗಿ ಗ್ರಾಮೀಣ ಮತಕ್ಷೇತ್ರ, ಇವರು ಸಹಿತ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಕ್ಯಾಲೆಂಡರ್ ಬಿಡುಗಡೆಯನ್ನು ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆಯನ್ನು ರಮೇಶ್ ದಾದಾ ಪಾಟೀಲ್ ಮುಂಬೈ ಮಾಜಿ ವಿಧಾನ ಪರಿಷತ್ ಸದಸ್ಯರು ಮಾಡ್ತಾ ಇದ್ದಾರೆ. ಅಜಯ್ ಸಿಂಗ್ ಶಾಸಕರು ಜೇವರ್ಗಿಯವರು ಮಾಡ್ತಾ ಇದ್ದಾರೆ. ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೋಲಿ ಸಮಾಜ ಹಿರಿಯ ಮುಖಂಡರಾಗಿರ್ತಕ್ಕಂಥ ತಿಪ್ಪಣ್ಣಪ್ಪ ಕಮಕನೂರವರು ವಹಿಸ್ತಾ ಇದ್ದಾರೆ. ಮತ್ತು ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ Allama Prabhu ಪಾಟೀಲ ಶಾಸಕರು ಕಲಬುರಗಿ, ವಿಧಾನ ಪರಿಷತ್ ಸದಸ್ಯರು ಬಿ ಜಿ ಪಾಟೀಲ ಕಲಬುರಗಿ ಮತ್ತು ಶ್ರೀಹರಿ ವಾಟಿಕೆ ಅನ್ನುವಂಥ ಇವರು ಆಂಧ್ರ ಪ್ರದೇಶದ ವಿಶೇಷವಾಗಿರ್ತಕ್ಕಂಥ ಮಕ್ತಲ್ ಕ್ಷೇತ್ರದ ಶಾಸಕರು ಭಾಗವಹಿಸ್ತಾ ಇದ್ದಾರೆ. ಅನೇಕ ಜನರು ದೊಡ್ಡಪ್ಪಗೌಡ ಪಾಟೀಲ್ ನರ್ಬೋಳಿಯವರು ಒಂದು ಒಂದು ಹಿಡ್ಕೊಂಡು ಅನೇಕ ಜನ ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಎಂಟನೇ ತಾರೀಕು ವಿಶೇಷವಾಗಿರ್ತಕ್ಕಂಥ ಕುಸ್ತಿಗಳು ನಡೀತಾ ಇದ್ದಾವೆ. ಮುಂಜಾನೆ ಒಂಬತ್ತು ಗಂಟೆಗೆ, ಸಂಜೆ ಸಾಯಂಕಾಲ ಐದು ಗಂಟೆಗೆ ಕುಸ್ತಿಗಳು ನಡೀತಾ ಇದೆ. ಒಂಬತ್ತು ಗಂಟೆಗೆ ಒಂಬತ್ತನೇ ತಾರೀಕು ಶ್ರೀಮಠಕ್ಕೆ ಮತ್ತು ಮಹಾಮನೆಗೆ ಮೂರ್ತಿ ದೇವರ ಪ್ರತೀಕವನ್ನು ಮೆರವಣಿಗೆ ಮುಖಾಂತರ ಮಾಮನೆಗೆ ಮುಟ್ಟೋದ್ರೊಂದಿಗೆ ಜಾತ್ರಾ ಮಹೋತ್ಸವವು ಒಂಬತ್ತನೇ ತಾರೀಕು ಸಂಪನ್ನವಾಗ್ತಾ ಇದೆ. ಆರನೇ ತಾರೀಕಿನಿಂದ ಒಂಬತ್ತನೇ ತಾರೀಕುವರೆಗೂ ಈ ರೀತಿಯ ಕಾರ್ಯಕ್ರಮಗಳು ವಿಶೇಷವಾದ ಕಾರ್ಯಕ್ರಮವು ನಡೀತಾ ಇದೆ. ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕಾಗಿ ಸದ್ಭಕ್ತರಲ್ಲಿ ಕೇಳಿಕೊಳ್ತೇವೆ. ಧನ್ಯವಾದಗಳು.
Shahabad ತಾಲೂಕಿನ ಸುಕ್ಷೇತ್ರ ಸದ್ಗುರು ಮಲ್ಲಣ್ಣಪ್ಪ ಮಹಾರಾಜರ ಜಾತ್ರಾ ಮಹೋತ್ಸವ ಭಾಳ ವಿಶೇಷ ರೀತಿಯಿಂದ ಜರುಗ್ತಾ ಇದೆ. ದಿನಾಂಕ ಆರು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ತನಕ ಭಾಳ ವಿಶೇಷ ಕಾರ್ಯಕ್ರಮಗಳು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜರುಗ್ತಾ ಇದೆ. ವಿಶೇಷವಾಗಿ ದಿನಾಂಕ ಏಳನೇ ತಾರೀಕು ನಮ್ಮ tonasanahalli ಎಸ್ ಕ್ಷೇತ್ರದ ಭವ್ಯ ರಥೋತ್ಸವ ಕಾರ್ಯಕ್ರಮ ಇರುತ್ತದೆ.
ಭವ್ಯ ರಥೋತ್ಸವ ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಭವ್ಯ ರಥೋತ್ಸವ. ಈ ಕಾರ್ಯಕ್ರಮಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಅನೇಕ ಭಕ್ತರು ಬರ್ತಾರೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಈ ಭವ್ಯ ರಥೋತ್ಸವ ಕಾರ್ಯಕ್ರಮ ಮತ್ತು ಅದೇ ಏಳನೇ ತಾರೀಕು ಕಾರ್ಯಕ್ರಮ ಏನು ಏಳು ಮೂವತ್ತು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಧರ್ಮಸಭೆ ಇದೆ. ಆ ಧರ್ಮಸಭೆ ಕಾರ್ಯಕ್ರಮಕ್ಕೆ ನಾಡಿನ ಅರಗರ ಅರಗುರು ಚರಮೂರ್ತಿಗಳು, ನಾಡಿನ ರಾಜಕಾರಣಿಗಳು, ಕಲಾವಿದರು ಮತ್ತು ಹೋರಾಟಗಾರರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಈ ಒಂದು ವೈಭವಯುತವಾದ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತೇನೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.